ಲೇ ಹುಸೇನ, ನೀ ಹೇಳೋದು ಕರೆ ಐತನ್ ಲೇ ಮಗನ. ನನ್ನ ಮಗಳು ಬಾಬೇನ್ ಬೆನ್ ಹತ್ತೇಳನೋ ಹಂಗಾರ.
ಹ್ಞೂನಪ್ಪ.
ನೋಡು, ಇವನವನು ನಮ್ಮ ನಾಗೇಗೌಡ್ರ ಮನ್ಯಾಗ ಗೌರವ ಬಾಳಿಗೆ ಬೆಂಕಿ ಹತ್ತಿ ದಗ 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 ಉರಿಯಾಕ ಕುಂತತಿ. ಆ ಉರಿ ಜಳಕ ನಾವು ಸುಡ್ಕಂತಾವಂತಂದೇಳಿ ಮಗನ ದೂರ ದೂರ ಅಡ್ಡಾಡಕ್ ಕುಂತವಿ. ಅಂತದ್ರಾಗ ಇಂಥ ವಿಷಯ ಹೇಳಿದಲ್ಲಿ ಮಗನ ನೀನ.
ಏ ಮಾಮು, ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿ ಕೊಟ್ರ ಆ ಕಿರ್ತಳಾಗಿರೋ ಪೆಟ್ರೋಲ್ ಬಂಕನ್ನ ನಿನ್ನ ಹೆಸ್ರಿಗೆ ಹಚ್ತಾವ.
ಹಾ,
ಮತ್ತು ನಾವು ಭಾರತಕ್ಕೆ ಬಂದು ಏನೇನು ಹರಾಮ್ ಕೋರ್ ಕೆಲಸ ಮಾಡಿ ಎಲ್ಲದನ್ನೂ ಗಳಿಸಿದೇವಲ್ಲ, ಅದನ್ನೆಲ್ಲ ನಿಮ್ಮ ಹೆಸರಿಗೆ ಹಚ್ತಾವ.
ಹಾ,
ಒಟ್ಟಾಗ ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿ ಕೊಟ್ರ ಅಷ್ಟೇ ಸಾಕು ನೋಡು.
ಲೇ ಮಂಟಸಾಬ, ಇಲ್ಲದೆಲ್ಲ ದಿಮಾಗ್ದಲ್ಲಿ ಕಿಸಿಬೇಡಲೇ. ನನ್ನ ಮಗಳು ಕೊಟ್ಟು ನಿನ್ನ ಮದುವೆ ಮಾಡ್ತಾನೆ. ಮಗಳ ಮಗನ, ನಿನ್ನ ಆಸ್ತಿ ಅಷ್ಟು ನನಗೆ ಹಚ್ಚು. ನನ್ನ ಮಗಳು ಸಾಯ ತನಕ ಕೂಂತು ತಿಂದ್ರೆ ಸಾಕಲಿ ಮಗನ ನನ್ನ ಮಗಳು.
ಏ ಮಾಮು, ನಿನ್ನ ಮಗಳು ನೀನು ಕುಂತರ ತಿನ್ರಿ, ನಿಂತರ ತಿನ್ರಿ, ಇಲ್ಲ ಎರಡು ಕಾಲು ಬಕ್ಕೆಂದರ ತಿನ್ರಿ, ನಾವು ಯಾವುದಕ್ಕೂ ಕಮ್ಮಿ ಮಾಡಂಗಿಲ್ಲ ನೋಡು.
ಹಾ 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 ಹಾ,
ಒಟ್ನಾಗ ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿಕೊಟ್ರ ಅಷ್ಟೇ ಸಾಕು.
ಕೊಡ ಕುಂತಾಳೋ ಇವನು ಅವ್ನು ಕೊಡ ಕುಂತಾಳ. ಆ ಬಾಬೆನ್ ಜೊತೆ ಸೇರ್ಕೊಂಡು ಎಲ್ಲಾ ಕೊಡ ಕುಂತಾಳ. ಏ ಹುಸೇನೆ, ನನ್ನ ಮಗಳು ಕೊಟ್ಟು ನಿನ್ನ ಮದುವೆ ಮಾಡ್ತಾನೆ. ಆದ್ರ ಆ ಜನ್ಮ ವೈರಿ ಐಸ್ ಮಾರೋ ಬಾಬೆನಿಗೆ ಮಾತ್ರ ನನ್ನ ಮಗಳು ಕೊಡಂಗಿಲ್ಲ. ನನ್ನ ಮಗಳು ನಿನ್ನ ಕೂಟ ತಿಪ್ಪ್ಯಾಗ ಪೇಪರ್ ಹಾಸಿದ್ರೂ ಪರವಾಗಿಲ್ಲ, ನನ್ನ ಮಗಳು ನಿನ್ನ ಕೊಟ್ಟೇ ಕೊಡ್ತಾನೆ.
ಬಲೆ ಮಾಮ, ಬಲೆ ಮಾಮು,
ಹಾ
ನಮ್ದಕ್ಕೆ ಅರ್ಬಿ ಗಂಟು ಮೊದಲು ತಗೋ. ನಾಳೆ ನಿನ್ನ ಜವಳಿ ತಪ್ಪೋದು ತಪ್ತತಿ. ನಿನಗೆ ಚಡ್ಡಿ ಐತಿ, ನಿನ್ನ ಮಗಳಿಗೆ ಸೀರೆ ಐತಿ, ಎಲ್ಲ ಐತಿ, ತಗ.
ಹಾ, ಬ್ಯಾಡ ತಡಿಲೇ ಸಭಾ, ಬ್ಯಾಡ ತಡಿಲೇ ಲೇ ಸಭಾ.
ಇಸ್ಕನ ಇಸ್ಕನ ಮನ್ಸೈತಿ, ಬೇಡ ಬೇಡ ಅಂತಾನ. ಏ ಮಾಮ, ಈ ಚಡ್ಡಿ ಕಳ್ಕೊಡ್ಲೇನ?
ಹಾ, ಅಯ್ಯೋ ಬ್ಯಾಡ ಅಂತ ನಾ ಕೊಟ್ರು ಪಾಡತ್ತಪ್ಪ.
ಏ ನೀನು ಅದನ್ನು ಇಸ್ಕನ ಮಗ.
ಹಾ, ಏ ಹುಷಾನ, ಚಡ್ಡಿ ಕಳ್ಸ್ಕೊಟ್ಟೇನು ಗೊಮಟೆ ಸರ್ ಹೋಗ್ಬೇಕಂತ ಮಾಡಿ ಲೇ ಮಗನ. ಅದಕ್ಕೆ ಯಾರು ಮಾಡ್ಬೇಕು ಅಭಿಷೇಕನ? ಹಾ,
ಸಭಾ, ಇದು ಏನ್ಲೆ ಬಂತ ನಿನಗೆ? ಆ ನಿಮ್ಮ ಮಾವು ಕೇಳ್ದೆ ನಂದು ಅಂದು ಬಿಚ್ಕೊಡಲ್ಲ. ಬೆತ್ತೆಲ್ಲ ನಿಲ್ಲ ಪರಿಸ್ಥಿತಿ ನಿನಗೆ ಯಾಕಲೆ ಬಂತು ಸಾಬಾ?
ಏ ಅಲ್ಲೆಲ್ಲೆಲ್ಲೇ ಬಡ್ಡಿ ಅಡ್ ಕಸ್ಬಿ ನನ್ನ ಮಗನ. ಅಳಿಯ ಮಾವ ಮಾತಾಡಬೇಕಾರೆ ನಿಂದೇನಲ್ಲಿ ಅಡ್ ಕಸ್ಬಿ ನನ್ನ ಮಗನ.
ಏ ಭಾರಿ ಮಾತು ಬಿಡಲ್ಲ ನೀವು. ಏ ನಿಮ್ಮ ಮಾತು ಭಾರಿ ಮಾತು.
ಹಾ, ಆ ನಿಂದಂದ್ರಕ್ಕೂ ಹೇಳಂಗಿಲ್ಲ.
ಮಾಮ ಬಲೆ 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 ಲೇ ಬಾಬ್ಯಾ, ಅಳಿಯ ಮಾವ ಸೇರ್ಕೊಂಡು ಮಗನ ನಿನ್ನ ತಂದೂರಿ ಮಾಡ್ಬಿಡ್ತವೆ.
ಹಿಂಗ್ಯಾಕೆ ಮಾತಾಡಕತ್ತಿರ್ಲೆ ಇಬ್ಲಾರು ಕೂಡಿ? ಇರ್ಬದ್ದೇವ್ರು ಬಂದತಲ್ಲ ನಿಮ್ಗಲೇ. ಮೊನ್ನೆ ತೇರ್ ಹರ್ದತ್ತಲ್ಲ, ಇನ್ನು ನಿನ್ನ ಬೆಳಗ್ಗೆ.
ಏ ನನಗೆ ಕಿಮ್ಮತ್ ಕೊಡಿದ್ರ ಮಗ, ನನ್ನ ವಯಸ್ಸಿಗಾರ ಕಿಮ್ಮತ್ ಕೊಟ್ಟು ಮಾತಾಡಲೇ ಮಗನ.
ಏ ಭಾರಿ ದೊಡ್ಡ ವಯಸ್ಸು ಹೋಗಲ್ಲ.
ಏ ನೀನು ಭಾರಿ ದೊಡ್ಡ ವಯಸ್ಸು ಬೇಡ ನಿಂದು.
ಲೇ ಬಾಬ್ಯಾ, ಬಾ ಮಾಮ ಇಲ್ಲಿ. ಅವನು ಯಾಕೆ ಹಂಗೆ ಮಾತಾಡ್ತಾನಂದ್ರ, ಮೊನ್ನೆ ಬಿದ್ದಲ್ಲಾಗಲೇ ಪವನ ಒಟ್ಟು ಸೇರ್ಕೊಂಬಿಟ್ಟಾಳ ಅವನಿಗೆ.
ಹಾ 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 ಹಾ. ಅಯ್ಯೋ, ಅದಕ್ಕೆ ಹಂಗೆ ಮಾಡ್ತಾನ ಒಳ್ಳೆ.
ಪವನ ಒಟ್ಟು ಸೇರ್ಕ ಅದಕ್ಕೆ ಹಂಗೆ ಮಾಡ್ತಾನ ಅವನು.
ಹಾ ಕರೆಕ್ಟ್.
ಲೇ ಮಾಬ್ಯಾ, ನಮ್ಮ ಮಾಮ ಹಳಿ ಅಂದಕ್ಕೂ ಖರಾಬ್ ಮಾತಾಡ್ತಿ ಮಗನ, ಮರುವಾದಿ ಕೊಟ್ಟು ಮಾತಾಡಲೇ.
ಏಯ್
ಕಿಮ್ಮತ್ತು ಕೊಡ ಕಿಮ್ಮತ್ತ.
ದೊಡ್ಡ ಕಿಮ್ಮತ್ತಿ ಸುಳ ಮಕ್ಳು ಕಿಮ್ಮತ್ ಕೊಡ್ ಕಿಮ್ಮತ್ ತಗಂತೀರಲ್ಲೇ ನೀವು. ಮಾಡಿದ ಮಾಡಬಾರ್ದು ಪಾಪದ ಕೊಡ ತುಂಬ ತುಳ್ಕಾಕತ್ತೈತಿ. ದರ್ಗಾ ಜಲ್ದ ಬರ್ಮಾಪ ತೋರ್ಸಲ್ ಮಕ್ಕಳ್ರ ನಿಮಗೆ.
ಹಾ ತೋರ್ತಾನ.
ನಾವಿಲ್ಲ ಮಕರ ಅಂಕಲ ತೋರಿಸ್ತಾ ಬನ್ನಿ ಬರ್ಮಪ್ಪನ.
ಏ ಅಳಿದೇವ್ರ ಹುಸೇನೆ, ಇಂಥ ಪಿಂಡ್ರಿ ಮಗನ್ ಜೋಡಿ ನಮ್ಮಂತ ದೊಡ್ಡ ಮಂದಿ ಏನ್ ಮಾತು
ಹಾಂ
ಏ ಭಾರಿ ದೊಡ್ಡ ಮಂದಿ ಹೋಗಲ್ಲ.
ಅಂತಾನೆ.
ಹೌದಪ್ಪ.
ಇಂಥ ಹೈಸ್ ಮಾರೋ ಬಾಡ್ಯ ನನ್ನ ಮಕ್ಕಳು ಕೂಡ ನಮ್ದೇನ ನಡಿ.
ಥೋ,
ನನ್ನ ಮಗಳು ಕೊಟ್ಟು ನೀನು ಮದಿ ಮಾಡ್ತಾನೆ. ಈ ನನ್ನ ಮಗ ಹಿಡ್ಕರ್ ನನ್ನ ಲಂಗೋಟಿನ.
ಬಲೆ ಬಲೆ ಮಾಮು, ಬಲೆ ಬಲೆ. ಲೇ ಬಾಬ್ಯಾ, ಸರ್ಕಾರಲಿ ಹರಾಮ್ ಕೋರ್ ಚಿನಾಲ್ಕೆ ಬಚ್ಚ.
ಏ ಸರ್ಕಾರ್ಲೆ, ಏ ಸರ್ಕಾರ.
ಏ ಬರ್ರಪ್ಪ.
ಅಲ್ಲ, ಎಲ್ಲಿ ಹೋಗಿದ್ರಿ ಅಂತೀನಿ. ನಾ ಮದುವೆ ಆಕ ಸಿದ್ದಾಗೆ ಬಂದೇನಿ ನೋಡ್ರಿ.
ಹೌದಲೇ ನನ್ನ ಮುತ್ತಿನಂತ ತೆನೆಯ, ನೀನು ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಿ ಅಂದ ಆ ಮಕ್ಕಳ ಮುಂದ ಸಡ್ಡು ಹೊಡೆದು ಚಾಲೆಂಜ್ ಮಾಡಿ ಹೇಳ್ತಾನೆ ನಿನ್ನ ಮದುವೆ ಹಾಕನೆ ಅಂತ. ಮಲ ನೀ ತಯಾರಿ ಆದೆ ಅಂದ್ರೆ ನಾ ತಯಾರಿನ ನೋಡ ಮತ್ತ.
ಆಯ್ತಡ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳೋದು ನೋಡ್ರಿ.
ಆ ಪ್ರತಾಪ ನಾಗೇಗೌಡ ಎಷ್ಟು ಸುಮಾರು ನನ್ನ ಮಕ್ಕಳು ಅದಾರ ಅಂತಾನೆ. ಮೊನ್ನೆ ಗಿರ್ಜವ್ವ ಅಡವೆಗೆ ಹೊಂಟಾಳ, ಈ ಬೇಬರ್ಸಿ ನನ್ನ ಮಕ್ಳು ಆಕಿನೇನ ಕೆಡ್ಸಾಕ ಒಂದ್ ಸಾಕಿದ್ರು. ಅದಾ ಟೈಮಿಗೆ ನಾವು ಹೋದ್ ನೋಡು, ಜೋಳದ ಹೊಲ್ದಂಗೆ ಹಂದಿ ಹೊಡ್ದಂಗೆ ಹೊಡೆದ್ರು ನನ್ನ ಮಕ್ಕಳು.
ಹೌದ್ರಿ, ಆ ಜಗದೀಶ್ ಅವರು ಗಿರ್ಜಾವನವ್ರಿಗೆ ಹಂಗೆ ಮಾಡಿದ್ರ? ಅಲ್ಲ, ಅವ್ರೀಗ ಎಲ್ಲಿ ಹೋಗ್ಯಾರ ಎಲ್ಲಿದಾರ ಅಂತೀನಿ.
ಗಿರ್ಜವ್ವ ನಮ್ಮ ಮನೆ ನಮ್ಮ ಮುದುಕಿ ಕೂಡ ಜೋಡಿ ಅದಾಳ. ಜಗದೀಶಪ್ಪನವರು ಪ್ರಕಾಶಪ್ಪನವ್ರು ಕರ್ಕೊಂಡು ದವಾಖಾನೆ ಹೋಗ್ಯಾರ. ಈ ಗೌರವಗೂ ಮತ್ತು ಸಂಗಮೇಶಪ್ಪನಿಗೂ ಆ ಮಲ್ಲಿಕಾರ್ಜುನ ಸ್ವಾಮಿ ಯಾವಾಗ ಕಣ್ ತೆರಿತಾನ ನೋಡ್ಬೇಕು. ನಡಿ ಏ ಮಲ, ತಯಾರಿ ಮಾಡ್ಕೆ ನನ್ನ ಮದುವೆನ.
ಆಯ್ತ್ರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ.
ಮನದಾಗ ಹೆಂಗಾಗತೈತಿ, ನೆನಪ ಬರತೈತಿ ಮನದಾಗ ಹೆಂಗಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನೀ ಇಲ್ಲಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನೀ ಇಲ್ಲಿಂದ ಬಂದಾಗ, ಇಲ್ಲಿಂದ ಬಂದಾಗ ಮನದಾಗ ಹೆಂಗಾಗತೈತಿ, ಇಲ್ಲಿಂದ ಬಂದಾಗ ಮನದಾಗ ಹೆಂಗಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದಾಳ ಭೂಮಿ ಮ್ಯಾಗ, ರಾತ್ರಿ ಪೂರ ಕಾಡತಾಳ ಕನಸಿನ್ಯಾಗ, ಅವಯ ವಿಶಾಳು ಬಿರಿಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ ಬಂದಾಳ ಭೂಮಿ ಮ್ಯಾಗ, ರಾತ್ರಿ ಪೂರ ಕಾಡತಾಳ ಕನಸಿನ್ಯಾಗ, ಅಭಯ ವಿಶಾಳು ಬಿರಿಸಿನ್ಯಾಗ. ರಾತ್ರಿ ಪೂರ ಕಾಡತಾಳ ಕನಸಿನ್ಯಾಗ, ಅಭಯ ವಿಶಾಳು ಮದರಂಗಿ ಬಣ್ಣ ಮಾರಿ ಮ್ಯಾಗ. ಪಲ್ಲಂಗ ಕುಣಿತಿದ್ದಿ ಬಂಗಾರಿ, ಮೈ ತುಂಬ ಮಾಡಿಕೊಂಡ ಸಿಂಗಾರಿ. ನಿನಗೇನರ ಅನಿಸಿತಿ ಬಳಗಾರಿ, ನೋಡಿದವರ ಕಬರ ಪ್ಯಾರಿ. ನಡ್ಕೊಂತ ಹೊಂಟರ ನಡಗಿಯಲು ಹರೆಯದ ಹುಡುಗರು ವೈಯಾರಿ. ನಡ್ಕೊಂತ ಹೊಂಟರ ನಡಗಿಯಲು ಹರೆಯದ ಹುಡುಗರು ಹೌಹಾರಿ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲು ಬಂದಾಳ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲು ಬಂದಾಳ ಭೂಮಿ ಮ್ಯಾಗ. ರಾತ್ರಿಪುರ ಕಾಡತಾಳ ಕನಸಿನ್ಯಾಗ, ಅಭಯ ಬಿಟ್ಟಾಳು ಪ್ರೀತಿನ್ಯಾಗ. ರಾತ್ರಿಪುರ ಕಾಡತಾಳ ಕನಸಿನ್ಯಾಗ, ಅಭಯ ಬಿಟ್ಟಾಳು ಪ್ರೀತಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.